ಹೊಸಕೋಟೆ ನಗರಸಭೆಯಲ್ಲಿಂದು ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿ ಮತ್ತು ಉಪ ಪ್ರಧಾನಮಂತ್ರಿ ಲಾಲ್ ಬಹದ್ದೂರ್ ಶಾಸ್ತ್ರಿಯವರ ಜಯಂತಿ ಆಚರಣೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ನಗರಸಭೆ ಕಚೇರಿಯಲ್ಲಿ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರ ಮತ್ತು ಹಸಿರು ಕ್ರಾಂತಿಯ ಹರಿಕಾರರಾದ ಲಾಲ್ ಬಹದ್ದೂರ್ ಶಾಸ್ತ್ರೀಜಿಯವರ ಜಯಂತಿಯನ್ನ ಸರಳವಾಗಿ ಆಚರಿಸಲಾಯಿತು. ಇಬ್ಬರು ಮಹನೀಯರ ಭಾವಚಿತ್ರಗಳಿಗೆ ಪೂಜೆಯನ್ನು ಸಲ್ಲಿಸಿ ಪುಷ್ಪಾರ್ಚನೆಯನ್ನ ಮಾಡುವ ಮುಖಾಂತರವಾಗಿ ಸಿಹಿಯನ್ನ ಹಂಚಿ ಸ್ವಚ್ಛತಾ ಪ್ರತಿಜ್ಞಾ ವಿಧಿಯನ್ನ ಸ್ವೀಕರಿಸುವ ಮುಖಾಂತರವಾಗಿ ಸರಳವಾಗಿ ಅರ್ಥಪೂರ್ಣವಾಗಿ ಇಬ್ಬರು ಮಹನೀಯರ ಜಯಂತಿಯನ್ನ ಆಚರಿಸಲಾಯಿತು. ಇದೇ ಸಂದರ್ಭದಲ್ಲಿ ನಿವೃತ್ತ ಶಿಕ್ಷಕರಾದ ಗೋಪಾಲ್ ರವರು, ನಗರಸಭೆ ಅಧ್ಯಕ್ಷರಾದ ಆಶಾ ರಾಜಶೇಖರ್ ಅವರು ಮತ್ತು ಉಪಾಧ್ಯಕ್ಷರಾದ ಸಿಪಿಎನ್ ನವೀನ್ ರವರು ಮಾತನಾಡಿ, ಮಹಾತ್ಮ ಗಾಂಧೀಜಿಯವರು ದೇಶಕ್ಕಾಗಿ ಹೋರಾಡಿ ಸ್ವತಂತ್ರವನ್ನು ತಂದುಕೊಟ್ಟಿದ್ದಾರೆ. ಅಲ್ಲದೆ ಎಲ್ಲರೂ ಕೂಡ ಸಹಬಾಳ್ವೆ ನಡೆಸಬೇಕು, ಹಾಗೆ ಸ್ವಚ್ಛ ಭಾರತದ ಕನಸನ್ನು ಕೂಡ ಕಂಡಿದ್ದು ನಾವೆಲ್ಲರೂ ಕೂಡ ಅವರ ಹಾದಿಯಲ್ಲೇ ಮುಂದುವರೆದು ಸ್ವಚ್ಛತೆಯ ಬಗ್ಗೆ ನಾವು ಅರಿವು ಮೂಡಿಸಿ ನಾವು ಕೂಡ ನಗರವನ್ನ, ನಮ್ಮ ಹಳ್ಳಿಗಳನ್ನ ಸ್ವಚ್ಛವಾಗಿಟ್ಟುಕೊಳ್ಳಲು ಮುಂದಾಗಬೇಕೆಂದು ತಿಳಿಸಿದರು.
ವಿಶ್ವ ಭಾರತ ಒಂದೇ ಅಲ್ಲ, ವಿಶ್ವ ಭಾರತದಲ್ಲಿ ಅಷ್ಟು, ವಿಶ್ವದಲ್ಲಿ ಏಷ್ಯಾ ಖಂಡದಲ್ಲಿ, ಭಾರತ ದೇಶದಲ್ಲಿ, ಕರ್ನಾಟಕ ರಾಜ್ಯದಲ್ಲಿ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ, ಹೊಸಕೋಟೆ ತಾಲೂಕಿನ ನಗರಸಭೆಯಲ್ಲಿ ಈ ರೀತಿ ಆಚರಿಸ್ಬೇಕಾದ್ರೆ ಎಲ್ಲ ಕಡೆಯೂ ಕೂಡ ಆ ಗಾಂಧಿನ ನೆನೆಸ್ಕೋಬೇಕು. ಕಾರಣ ಏನು ಅಂದರೆ ಅವರಿಗೆ ಫಸ್ಟ್ ಪ್ರಥಮವಾಗಿ ನಾವು ಸ್ವಾವಲಂಬ ಸ್ವಾವಲಂಬಿಯಾಗಿ ಬಾಳಬೇಕು, ಸ್ವತಂತ್ರವಾಗಿ ದುಡಿಬೇಕು, ಸ್ವಚ್ಛತೆಯನ್ನು ಕಾಪಾಡಬೇಕು, ನಾವೆಲ್ಲ ಹೊಂದಾಣಿಕೆಯಿಂದ ಇರಬೇಕು, ನಾವೆಲ್ಲ ಭಾರತೀಯರು. ನಾವು ನಾಲ್ಕನೇ ಕ್ಲಾಸ್ ಬಸವನಗುಡಿ ಮಿಡ್ಲ್ ಸ್ಕೂಲ್ ಬೆಂಗಳೂರು ಓದ್ತಾ ಇರುವಾಗ, ನಾವು ಎಳೆಯರು, ನಾವು ಗೆಳೆಯರು, ಹೃದಯ ಹೂವಿನ ಹಂದಾರ, ನಾಳೆ ನಾವೇ ನಾಡ ಹಿರಿಯರು, ನಮ್ಮ ಕನಸದು ಸುಂದರ, ಹಿಂದೂ ಮುಸ್ಲಿಂ ಕ್ರೈಸ್ತರೆಲ್ಲರಿಗೂ ಒಂದೇ ಭಾರತ ಮಂದಿರ. ಅಂದರೆ ಆ ಮಕ್ಕಳಲ್ಲಿ ಆ ಭಾವೈಕ್ಯ ಬರಬೇಕು. ನಾವೆಲ್ಲ ಭಾರತೀಯರು ಅಂತಕ್ಕಂಥ ಭಾವೈಕ್ಯ ಬಂದಾಗ ಆ ಒಟ್ಟು ಕೂಡಿ ಬಾಳುವಂಥದ್ದು, ಒಟ್ಟು ಬಾಳುವಂಥದ್ದು, ಒಟ್ಟು ವ್ಯಾಸಂಗ ಮಾಡ್ತಕ್ಕಂಥದ್ದು, ಒಟ್ಟು ಜೀವನ ಮಾಡ್ತಕ್ಕಂಥದ್ದು, ಒಟ್ಟಾರೆ ನಾವೆಲ್ಲರೂ ಕೂಡ ಯಾರೇ ಆಗಿರಲಿ ಜನಾಂಗ, ಯಾರೇ ಭಾಷೆ ಆಡಲಿ, ಸ್ಟೂಡೆಂಟ್ ಭಾಷೆಗಳು ಆಡ್ತಾರೆ, ಆದರೂ ಚಿಂತೆ ಇಲ್ಲ. ನಾವು ನಾವೆಲ್ಲ ಅರವತ್ತ್ಮೂರಂಗೆ ಇರೋಣ. ಅರವತ್ತ್ಮೂರು ಅಂದರೆ ಆರು ಮೂರು ನೋಡ್ತದೆ, ಮೂರು ಆರು ನೋಡ್ತದೆ, ಮೂವತ್ತಾರು ಅಂದರೆ ಮೂರು ಹಂಗೆ ತಿರುಕತ್ತದೆ, ಆರು ಹಿಂಗೆ ತಿರುಕತ್ತದೆ. ನಮ್ಮ ಮುಖದ ಫೇಸು, ನಮ್ಮ ಮುಖದ ಛಾಯೆ ನೋಡ್ಬಿಟ್ರೆ ಏನಪ್ಪ ಯಾರನ್ನಾರು ಚೆನ್ನಾಗಿದ್ದೀರಾ ಅಂತ ಅಂದರೆ ಚೆನ್ನಾಗಿದ್ದೀರ ಅಣ್ಣ ಅಂತ ನಗ್ನಗ್ತಾ ಮಾತಾಡ್ಬಿಟ್ರೆ ಅವ್ರಿಗೇನು ಒಳರೋಗ ಇಲ್ಲ ಅಂತ. ಅಯ್ಯೋ ಏನು ಚಂದವ ಬಾಪ ಅಂದರೆ ಅದೇನು ಒಳರೋಗ ಅದೇ ಅಂತ. ಆ ದೃಷ್ಟಿಯಿಂದ ನಾವು ಪ್ರತಿಯೊಬ್ಬರು ಮುಖ ಕಂಡ ತಕ್ಷಣ ಮಾತಾಡ್ಸೋಣ, ಮುಖ ಕಂಡ ತಕ್ಷಣ ವಿಚಾರಿಸೋಣ. ಬಂಧು ಬಳಗ, ಅಣ್ಣ ತಮ್ಮಂದಿರು ಬಂದು ಯಾರೇ ಆಗಲಿ, ನಮ್ಮ ಸಂಬಂಧಿಕರು ಆಗಿರಲಿ ಅಥವಾ ಫ್ರೆಂಡ್ಸ್ ಇರಲಿ, ಯಾರೇ ಆಗಿರಲಿ, ಅವರೆಲ್ಲರೂ ಕೂಡ ಒಟ್ಟಾಗಿ ಬಾಳಿದಾಗ ಸ್ವಾತಂತ್ರ್ಯ ತಂದು ಕೊಟ್ಟಂಥ ಪುಣ್ಯ ಪುರುಷನಿಗೆ ಪರವಾಗಿಲ್ಲಪ್ಪ, ಇವರು ಒಟ್ಟಾಗಿ ಭಾರತ ದೇಶವನ್ನು ಮುಂದಡಿಕೆ ಹೋಗ್ತಾ ಇದ್ದಾರೆ, ನಾನು ಬಿಡುಗಡೆ ಮಾಡಿದ್ರು ಕೂಡ. ಯಾಕೆಂದರೆ ಇವತ್ತು ಒಳ್ಳೆ ಅಕ್ಟೋಬರ್ ಎರಡು ಅಂದರೆ ಇವತ್ತು ಹುಣ್ಣಿಮೆಯಿಂದ ಅಮ ಅಮಾವಾಸ್ಯೆವರೆಗೂ ಹದಿನೈದು ದಿನ ಎಲ್ಲ ಹಿರಿಯರನ್ನ ತೀರೋಗಿರುವಂಥ ಮರಣ ಹೊಂದಿರ್ತಕ್ಕಂಥವ್ರನ್ನೆಲ್ಲ ಬಿಡುಗಡೆ ಮಾಡಿಬಿಟ್ಟವ್ರು. ಇವಾಗ ಆ ಬಿಡುಗಡೆ ನೋಡ್ತಾ ಇರ್ತಾರೆ ನಮ್ಮ ತಾಯಿ ತಂದೆ ಬಂಧು ಬಳಗ ಎಲ್ಲರೂ ಕೂಡ. ಅದಕ್ಕೋಸ್ಕರ ಅಮಾವಾಸ್ಯೆ ಮಹಾಲಯ ಅಮಾವಾಸ್ಯೆ ಜೊತೆಗೆ ಗಾಂಧಿ ಜಯಂತಿ ಬಂದಿರೋದು ಪುಣ್ಯ ಪುರುಷ. ಈ ರೀತಿ ನಗರಸಭೆ ಅಂತ ಅಂದರೆ ಸುಮ್ಮನೆ ಅಲ್ಲ. ಯಾಕೆ ಅಂತ ಅಂದರೆ ತೊಂಬತ್ತೆರಡು ಬ್ಲಾಕು, ಎಪ್ಪತ್ತೈದು ಸಾವಿರ ಜನಸಂಖ್ಯೆ, ಇಪ್ಪತ್ತೈದು ಸಾವಿರ ಕುಟುಂಬ, ನಲವತ್ತೊಂಬತ್ತು ಬೂತು, ಮೂವತ್ತೊಂದು ವಾರ್ಡು, ಇವೆಲ್ಲವನ್ನೂ ಕೂಡ ಒಟ್ಟು ಕಟ್ಕೊಂಡು ವ್ಯವಹಾರ ಮಾಡಿರ್ತಕ್ಕಂಥ ನಮ್ಮ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರುಗಳೆಲ್ಲ ಒಂದು ಕುಟುಂಬದ ಕುಟುಂಬರಂಗೆ ಬಾಳ್ಕೊಂಡು ವ್ಯವಹಾರ ಸಾರ್ವಜನಿಕ ಸೇವೆ ಮಾಡುವಂಥ ಭಾಗ್ಯ ಕೊಟ್ಬಿಟ್ರೆ ಆ ಪುಣ್ಯ ಪುರುಷನಿಗೆ ಪರವಾಗಿಲ್ಲಪ್ಪ. ಸ್ವಾತಂತ್ರ್ಯ ಕೊಟ್ಟು, ಸ್ವಾತಂತ್ರ್ಯ ಅಂದ್ರೆ ಏನು? ಎಲ್ಲಿ ಬೇಕಾದ್ರೂ ಮಾತಾಡ್ಬೋದು, ಏನು ಬೇಕಾದ್ರೂ ನುಗ್ಬೋದು, ಯಾರು ಬೇಕಾದ್ರೂ ಹೊಡಿಬೋದು, ಯಾರು ಬೇಕಾದ್ರು ಅಂತ, ಅದೆಲ್ಲ ಸ್ವಾತಂತ್ರ್ಯ. ಸ್ವತಂತ್ರವಾಗಿ ಅಂತ ಅಂದರೆ ಹೊಂದಾಣಿಕೆಯಿಂದ, ಸಹಬಾಳ್ವೆಯಿಂದ, ಪ್ರೀತಿಯಿಂದ, ವಿಶ್ವಾಸದಿಂದ, ಮನ ಮುಟ್ಟುವಂತೆ, ಮನ ಮೆಚ್ಚುವಂತೆ, ಮನ ತಟ್ಟುವಂತೆ ಮಾತಾಡ್ಕೊಂಡು ಪರವಾಗಿಲ್ಲಪ್ಪ ನಾವೆಲ್ಲರೂ ಒಟ್ಟು ಅಣ್ತಮ್ಮಂದಿರು ಬಾಳುವಂಥದ್ದು ಮಾಡಿದ್ರೆ ನಮ್ಮ ಮಕ್ಕಳಿಗೆ ಗಾಂಧಿ ತಾತ ಯಾರು, ನೆಹರು ಯಾರು, ಜವಾಹರ್ಲಾಲ್ ಇವರು ಲಾಲ್ ಬಹದ್ದೂರ್ ಶಾಸ್ತ್ರಿ ಯಾರು, ಇಂದಿರಾ ಗಾಂಧಿ ಯಾರು, ಅಂಬೇಡ್ಕರ್ ಯಾರು ಅಂತಕ್ಕಂಥ ಸ್ವಲ್ಪ ಒಂದು ಪರಿಚಯ. ಇವ್ರು ಶಿವಾನಂದಣ್ಣ, ನಾಗರಾಜಣ್ಣ, ಇವ್ರ ಅಧ್ಯಕ್ಷರು, ಸದಸ್ಯರು ಅಂತ ನಾವು ಹೆಂಗೆ ಪರಿಚಯ ಮಾಡ್ಕೊತೀವೋ ಅದೇ ರೀತಿ ಆ ಮಕ್ಕಳಿಗೆ ನಾಲ್ಕನೇ ಕ್ಲಾಸ್ ಮೂರನೇ ಕ್ಲಾಸ್ ಓದುವಂಥ ಮಕ್ಕಳಿಗೆ, ಏ ಗಾಂಧಿ ತಾತ ನೋಡೋ, ನಮ್ಮ ತಾತನ ಜೊತೆಗೆ ನಮ್ಮ ತಾತ ಗಾಂಧಿ ತಾತ, ಲಾಲ್ ಬಹದ್ದೂರ್ ಶಾಸ್ತ್ರಿ, ಹಳೆ ಪುಣ್ಯ ಪುರುಷಗಳನ್ನ ತೋರಿಸಿದ್ರೆ, ಫೋಟೋ ಪಾಠ ಮಾಡಿದ್ರೆ ಸಂಸ್ಕಾರ ಕಲಿಬೇಕು. ಪಾಠ ಹೆಂಗೆ ಓದ್ಕೋಬೋದು, ಹೆಂಗೆ ಪರೀಕ್ಷೆಯಲ್ಲಿ ಪಾಸ್ ಆಗ್ಬೋದು, ಮಾರ್ಕ್ಸ್ ಕಾರ್ಡ್ ಕೊಟ್ಬಿಡ್ತಾರೆ ನೂರಕ್ಕೆ ನೂರು ಅಂತ, ಅದೆಲ್ಲ ಮುಖ್ಯ. ಸಂಸ್ಕಾರ ಬೆಳಿಬೇಕು. ನಮ್ಮ ದೇಶ, ನಮ್ಮ ರಾಜ್ಯ, ನಮ್ಮ ಜಿಲ್ಲೆ, ನಮ್ಮ ಕುಟುಂಬ, ನಮ್ಮ ಬಾಂಧ ಬಂಧು ಬಾಂಧವ್ಯ, ನಮ್ಮ ಕಚೇರಿ ಎಲ್ಲದಕ್ಕೂ ಕೂಡ ಪರವಾಗಿಲ್ಲಪ್ಪ ಮನುಷ್ಯ ವ್ಯಕ್ತಿತ್ವ ಬಳಸ್ಕೊಂಡಿದ್ದಾರೆ. ಜನಸೇವೆಯೇ ಜನಾರ್ದನ ಸೇವೆ ಅಂತ ಹೇಳ್ತೀವಿ. ಅದು ಹೇಳೋದ್ರ ಜೊತೆಗೆ ಒಂದು ನಾಲ್ಕನೇ ಭಾಗ ನಾವು ಕೂಡ ಸೇವೆ ಮಾಡಬೇಕು. ನಾನೇ ನಾ ನಾನೇ ರಾಜಕುಮಾರ ಅಂತ ಹೇಳ್ತಾನೆ, ನಾನೇ ಕೀರ್ತಿ ಕುಮಾರ ಅಂತ ಹೇಳ್ತಾನೆ. ಏನು ಅವೆಲ್ಲ ಆ ನಾವು ಎಲ್ಲರ ಜೊತೆ ಇದ್ದೀವಿ, ಎಲ್ಲರ ಜೊತೆ ಬಾಳ್ತಾ ಇದ್ದೀವಿ ಅಂತ ಪುಣ್ಯ ಪುರುಷ. ಆವತ್ತಿನ ಕಾಲ ಬರೀ ಮೂವತ್ತು ಕೋಟಿ ಜನಸಂಖ್ಯೆ, ಇವತ್ತು ನೂರ ನಲ್ವತ್ತು ಕೋಟಿ. ಆ ಮೂವತ್ತು ಕೋಟಿ ಜನಸಂಖ್ಯೆಯಲ್ಲಿ ಆ ಗಾಂಧೀಜಿ ಭಾಳ ಸಾರ್ವಜನಿಕವಾಗಿ ಸೇವೆ ಮಾಡ್ಕೊಂಡು ಹೋಗಿದ್ದಾರೆ. ಅವ್ರನ್ನ ದಿನ ನೆನೆಸ್ಕೊಂಡು ನಾವು ಹಗಲು ರಾತ್ರಿ ನಾವು ಪ್ರೀತಿಸ್ಕೊಂಡು ಹೋಗೋಣ ಅಂತ ಎರಡು ಮಾತಾಡಲು ಅವಕಾಶ ಕೊಟ್ಟು.
ದಿನ ಎಲ್ಲರಿಗೂ ಗಾಂಧಿ ಜಯಂತಿಯ ಶುಭಾಶಯಗಳು. ಅಕ್ಟೋಬರ್ ಎರಡು ಸಾವಿರದ ಎಂಟುನೂರ ಅರವತ್ತೊಂಬತ್ತರಲ್ಲಿ ಗುಜರಾತ್ನ ಪೋರ್ಬಂದರಲ್ಲಿ ಗಾಂಧೀಜಿಯವರು ಜನಿಸಿದ್ರು. ಈ ದಿನಾನ ನಾವು ಅಹಿಂಸಾ ದಿನ ಎಂದು ಆಚರಿಸ್ತೀವಿ. ಈ ದಿನ ಗಾಂಧೀಜಿಯವರು ಇಂದಿನ ಪೀಳಿಗೆಗೂ ಹಾಗೂ ಮುಂದಿನ ಪೀಳಿಗೆಗೂ ಮಾದರಿಯಾಗಿದ್ದಾರೆ. ಈ ಹಬ್ಬವನ್ನು ನಾವು ಆಚರಿಸೋದ್ರಿಂದ ಏಕತೆ, ಭಾವೈಕ್ಯತೆ, ನಮ್ಮ ದೇಶದ ಭಕ್ತಿ ಎಲ್ಲರಲ್ಲೂ ಮೂಡ್ತದೆ ಅಂತ ಹೇಳ್ತಾ ನಾನು.
ಹೊಸಕೋಟೆ ಟೌನ್ ಮತ್ತು ತಾಲೂಕು ಜನತೆಗೆ ಗಾಂಧಿ ಜಯಂತಿ ಹಾಗೂ ಲಾಲ್ ಬಹದ್ದೂರ್ ಜಯಂತಿಯ ಶುಭಾಶಯ ಹೇಳ್ತಾ, ಇವತ್ತು ನಮ್ಮ ಗಾಂಧಿಯವರು ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ತಂದು ಕೊಟ್ಟರು. ಎಲ್ಲ ಸ್ವಚ್ಛತವಾಗಿಡಿ ಅಂತ ಗಾಂಧಿ ಜಯಂತಿ ಹೇಳಿದ್ರಾಗ ಈಗ ಅದನ್ನೇ ಪಾಲನೆ ಮಾಡಬೇಕು ಅಂತ ನಾನು ಹೇಳ್ತೀನಿ.
ಜಾಗೃತವಾಗಿರುತ್ತೇನೆ ಮತ್ತು ಇದಕ್ಕಾಗಿ ಸಮಯ ಮೀಸಲಿಡುತ್ತೇನೆ ಎಂದು ಈ ದಿನ ನಾನು ಪ್ರತಿಜ್ಞೆ ಸ್ವೀಕರಿಸುತ್ತಿದ್ದೇನೆ. ಪ್ರತಿ ವರ್ಷ ಒಂದು ನೂರು ಗಂಟೆಗಳ ಅವಧಿಯನ್ನು, ಅಂದರೆ ಪ್ರತಿ ವಾರ ಎರಡು ಗಂಟೆಗಳ ಅವಧಿಯನ್ನು ಈ ಕಾರ್ಯಕ್ಕಾಗಿ ಮೀಸಲಿಟ್ಟು.
ಈ ನಿರ್ಣಯವನ್ನು ನಿಜಗೊಳಿಸುವ ಮೂಲಕ ಸಾಬೀತುಪಡಿಸುತ್ತೇನೆ. ನಾನು ಮಲಿನಗೊಳಿಸುವುದಿಲ್ಲ ಮತ್ತು ಬೇರೆಯವರು ಮಲಿನಗೊಳಿಸಲು ಅವಕಾಶ ನೀಡುವುದಿಲ್ಲ. ಪ್ರಪ್ರಥಮವಾಗಿ ನನ್ನಿಂದ ನನ್ನ ಕುಟುಂಬ, ನನ್ನ ಪ್ರದೇಶದಲ್ಲಿ, ನನ್ನ ನಗರದಲ್ಲಿ, ಹಾಗೆಯೇ ನನ್ನ ಕಾರ್ಯಸ್ಥಳದಲ್ಲಿ ಸ್ವಚ್ಛತೆಯನ್ನು ಪ್ರಾರಂಭಿಸುತ್ತೇನೆ. ಜಗತ್ತಿನಲ್ಲಿ ಸ್ವಚ್ಛತೆಯಿಂದ ಕೂಡಿರುವ ದೇಶಗಳಲ್ಲಿ ಆ ದೇಶಗಳಲ್ಲಿನ ನಾಗರಿಕರು ಮಾಲಿನ್ಯಗೊಳಿಸುವುದಿಲ್ಲ ಮತ್ತು ಬೇರೆಯವರು ಮಾಲಿನ್ಯಗೊಳಿಸಲು ಬಿಡದಿರುವುದು ಸ್ವಚ್ಛತೆಗೆ ಪ್ರಮುಖವಾದ ಕಾರಣವಾಗಿದೆ ಎಂದು ನಾನು ನಂಬಿದ್ದೇನೆ. ಈ ವಿಷಯವನ್ನು ಗಮನದಲ್ಲಿಟ್ಟುಕೊಂಡು ಸ್ವಚ್ಛ ಭಾರತದ ಅಭಿಯಾನದ ಬಗ್ಗೆ ಪ್ರತಿಯೊಂದು ಹಳ್ಳಿ ಮತ್ತು ಮೂಲೆ ಮೂಲೆಗಳಲ್ಲಿ ಪ್ರಚಾರ ಮಾಡುತ್ತೇನೆ. ಇಂದು ನಾನು ತೆಗೆದುಕೊಳ್ಳುತ್ತಿರುವ ಪ್ರತಿಜ್ಞೆಯಿಂದಾಗಿ ನನ್ನೊಂದಿಗೆ ಬೇರೆ ಒಂದು ನೂರು ಜನರನ್ನು ಈ ಪ್ರತಿಜ್ಞೆ ತೆಗೆದುಕೊಳ್ಳಲು ಪ್ರೇರೇಪಿಸುತ್ತೇನೆ. ಸ್ವಚ್ಛತೆಯ ಬಗ್ಗೆ ನಾನು ಮುಂದಿಡುತ್ತಿರುವ ಒಂದು ಹೆಜ್ಜೆಯು ಪೂರ್ಣ ಭಾರತವನ್ನು ಸ್ವಚ್ಛ ಭಾರತವನ್ನಾಗಿ ಮಾಡುವ ಕೈಂಕರ್ಯದಲ್ಲಿ ಸಹಾಯವಾಗಲಿದೆ ಎಂಬುದನ್ನು ಸಹ ನಾನು ಅರಿತಿದ್ದೇನೆ. ಜೈ ಹಿಂದ್.